ಅಂಜುಮನ್ ಇಸ್ಲಾಂ ಕಮಿಟಿ ಕೂಡ್ಗಿಯವರ ವತಿಯಿಂದ ನೂತನ ನಫೀಸಾ ಕೌಸರ್ ಮಸೀದಿ ಕಟ್ಟಡದ ಉದ್ಘಾಟನೆ ಹಾಗೂ ಸಾಮೂಹಿಕ ವಿವಾಹ ಸಮಾರಂಭ ಕಾರ್ಯಕ್ರಮವನ್ನು ಕೂಡ್ಗಿ ಗ್ರಾಮದ ಶಾದಿ ಮಹಲ್ ಜಾಗೆಯಲ್ಲಿ ನೆರವೇರಿಸಿದರು. ಕಟ್ಟಡದ ಉದ್ಘಾಟನೆಯನ್ನ ಶ್ರೀ ಸಲೀಂ ಅಹಮದ್, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಇವರು ನೆರವೇರಿಸಿದರೆ, ಅಧ್ಯಕ್ಷತೆಯನ್ನ ಜನಾಬ ಹುಚ್ಚು ಸಾಬ್ ಹುಸೇನ್ ಸಾಬ್ ಗೊಗ್ಗೇರಿ, ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿ ಕೂಡ್ಗಿ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸಲೀಂ ಅಹಮದ್, ಸದಸ್ಯರು, ವಿಧಾನ ಪರಿಷತ್, ಸರ್ಕಾರದ ಮುಖ್ಯ ಸಚೇತಕರು, ಕರ್ನಾಟಕ ಸರ್ಕಾರ, ಸೈಯದ್ ಅಜೀಂ ಪೀರ್ ಎಸ್ ಖಾದ್ರಿ, ಅಧ್ಯಕ್ಷರು, ಹೆಸ್ಕಾಂ ಹುಬ್ಬಳ್ಳಿ, ಮಾಜಿ ಶಾಸಕರು ಶಿಗ್ಗಾಂವ್ ಸವಣೂರು, ಸನ್ಮಾನ್ಯ ಶ್ರೀ ಬಿಆರ್ ಯಾವಗಲ್, ಮಾಜಿ ಜನಪ್ರಿಯ ಸಚಿವರು, ನರಗುಂದ ಮತಕ್ಷೇತ್ರ, ಮಾನ್ಯ ಶ್ರೀ ಪಿ ಸಾಬ್ ಕೌತಾಳ್, ಉಪಾಧ್ಯಕ್ಷರು, ಎನ್ಡಬ್ಲ್ಯೂಕೆಎಸ್ಆರ್ಟಿಸಿ hubballi, ಜನಾಬ್ ಎಸ್ ಕೆ ನದಾಫ್, ವಕೀಲರು, ಸದಸ್ಯರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್, ವಕೀಲರ ಕಲ್ಯಾಣ ನಿಧಿ ಸಮಿತಿ ಬೆಂಗಳೂರು, ಮಾನ್ಯ ಶ್ರೀ ಹಜರತ್ ಅಲಿ ಎಂ ದೊಡ್ಮನಿ, ಮಾಜಿ ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಜನಾಬ್ ಮೌಲಾ ಸಾಬ್ ಬೆಂಡಿಗೇರಿ, ವಕೀಲರು, ರಾಜ್ಯ ಉಪಾಧ್ಯಕ್ಷರು, ನದಾಫ್ ಪಿಂಜಾರ್ ಸಂಘ hubballi, ಡಾಕ್ಟರ್ ರವಿ ಎಲ್ ಗುಂಜಿಕರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸೇರಿದಂತೆ ಇಸ್ಲಾಂ ಕಮಿಟಿ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಯುವಕರು, ಹಿರಿಯರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower TV, Ron.
ಕಾರ್ಯಕ್ರಮ ಕೊಟ್ಟು 2000 ರೂಪಾಯಿ ಮನೆ ಯಜಮಾನಿಗೆ ನಾವು ಕೊಡ್ತಾ ಇದ್ದೀವಿ, ಗೃಹಲಕ್ಷ್ಮಿ. ಅದೇ ರೀತಿ ಫ್ರೀ ಕರೆಂಟ್ ಗೃಹ ಜ್ಯೋತಿ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಅನ್ನ ಭಾಗ್ಯ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಇದರ ಮೂಲಕ ನಾವು ರಾಜ್ಯದ ಎಲ್ಲ ಸಮಾಜದ ಎಲ್ಲ ವರ್ಗ ಜನರಿಗೆ ಕಾಂಗ್ರೆಸ್ ಪಕ್ಷ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಜನ ಬಹಳ ಸಂತೋಷವಾಗಿದ್ದಾರೆ. ಆ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗ್ತೀವಿ. ನಮ್ಗೆ ವಿಶ್ವಾಸ ಇದೆ. ಈಗಲ್ಲ, ಬರುವಂತ 2028 ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯ ನಾಯಕತ್ವದಲ್ಲಿ 11 ವರ್ಷ ಕಳೆದಿದೆ. ಬರೋ ಸುಳ್ಳು ಹೇಳಿದಂತ ಸರ್ಕಾರ. ಇವತ್ತೇನಾದ್ರೂ ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ಲತ್ತೆ ಅಂತ ಹೇಳಂತ ಮಾತು ಇವತ್ತು ಹೇಳ ಬಯಸ್ತಾ ಇದ್ದ ಸುಳ್ಳುಗಳು ಹೇಳಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಪೆಟ್ರೋಲ್ ಬೆಲೆ 50 ರೂಪಾಯಿ, 55 ರೂಪಾಯಿ ಇತ್ತು. ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಈಗ 100ಕ್ಕೆ ದಾಟಿದೆ. ಗ್ಯಾಸ್ ಬೆಲೆ 400 ರೂಪಾಯಿ ಇತ್ತು, ಸುಮಾರು 1000ಕ್ಕೆ ದಾಟಿದೆ. ಡೀಸೆಲ್ ಬೆಲೆ, ಬೇರೆ ಎಲ್ಲ ಎಣ್ಣೆಗಳ ಬೆಲೆ, ಎಣ್ಣೆ ಪದಾರ್ಥಗಳ ಎಲ್ಲ ಬೆಲೆ ಜಾಸ್ತಿ ಆಗಿದೆ. ಇದು ಅವರ ಸಾಧನೆನಾ? ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 100 ದಿನಗಳಲ್ಲಿ ಕಪ್ಪು ಹಣ ತಂದು
औरतें हैं वो भी खामोश हो जाएं, क्योंकि कुरान का हुक्म है, जब कुरान पाक की तिलावत होती है खामोश रहना।
الحمد لله، الحمد لله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلله فلا هادي له. ونشهد أن لا إله إلا الله وحده لا شريك له، ونشهد أن سيدنا ومولانا محمدا عبده ورسوله، صلى الله تعالى عليه وعلى آله وأصحابه وبارك وسلم تسليما كثيرا كثيرا. أما بسم الله الرحمن الرحيم. يا أيها الناس اتقوا ربكم الذي هم من نفس واحدة وخلق منها زوجها وبث منهما.
ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಹಾತಿಚೆ.
ठीक। औरतें हैं वो भी खामोश हो जाएं, क्योंकि कुरान का हुक्म है, जब कुरान पाक की तिलावत होती है खामोश रहना। अल्हम्दुलिल्लाह, अल्हम्दुलिल्लाह नहमदुहु व नस्तईनुहु व नस्तगफिरुहु व नु'मिनु बिही व नतवक्कलु अलैहि व नऊज़ु बिल्लाहि मिन शुरूरि अनफुसिना व मिन सय्यिआति अअमालिना। मन यहदिहिल्लाहु फला मुज़िल्ल लहु व मन युद्लिलहु फला हादिय लहु। व नशहदु अन ला इलाहा इल्लल्लाहु वहदहु ला शरीक लहु व नशहदु अन्ना सय्यिदना व मौलाना मुहम्मदन अब्दुहु व रसूलुहु सल्लल्लाहु तआला अलैहि व अला आलिहि व अस्हाबिहि व बारक व सल्लम तस्लीमन कसीरन कसीरा। अम्मा बिस्मिल्लाहिर रहमानिर रहीम। या अय्युहन नासु इत्तक़ू रब्बकुमुल्लज़ी من नफ्सिन वाहिदा व खलक़ मिन्हा ज़ौजहा व बस्स मिन्हुमा।
ಪ್ರತಿದಿನ ಒಂದು ಫೋನ್ ಮಾಡ್ತಾ ಇದ್ರು. ಅದೇ ರೀತಿ ನಿಮ್ಮ ಅಧ್ಯಕ್ಷರು ಕೂಡ ನೀವು ಬರಲೇಬೇಕು, ನಮ್ಮ ಗ್ರಾಮಕ್ಕೆ ಬರಬೇಕು ಅಂತ ಹೇಳಿದ್ರು. ಹಲವಾರು ಕಾರ್ಯಕ್ರಮ ಇದ್ದು ಕೂಡ, ಡೆಲ್ಲಿ ಕಾರ್ಯಕ್ರಮ ಇದ್ದು ಕೂಡ ನಾನು ನನ್ನ ಮಾತು ಕೊಟ್ಟಿದ್ದೆ, ಇಲ್ಲಿ ಬರ್ತೀನಿ, ತಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ ಹೇಳಂತ ಮಾತನ್ನು ಹೇಳಿದೆ. ಅದರಿಂದ ಇವತ್ತು ನಾನು ಬಂದಿದ್ದೇನೆ. ಇವತ್ತು ಏನು ಮಸೀದಿಯ ಉದ್ಘಾಟನೆ ತಾವು ನನ್ನ ಕೈಲಿ ಮಾಡಿದ್ದೀರಾ, ದೊಡ್ಡ ಒಂದು ಕಾರ್ಯಕ್ರಮ ಅದು. ಅದಕ್ಕೆ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ ನಮ್ಮ ಸಾಮೂಹಿಕ ಮದುವೆ. ಇವತ್ತು ನಿಜವಾಗ್ಲೂ ಹಾಗೆಲ್ಲ ನವ ದಂಪತಿಗಳಿಗೆಲ್ಲ ಶುಭವನ್ನು ಕೋರ್ತಾ, ಅವ್ರ ಜೀವನ ಒಳ್ಳೇದಾಗ್ಲಿ, ಒಬ್ಬರಿಗೊಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಜೀವನ ನಡೆಸಲಿ ಅಂತ ಶುಭವನ್ನು ಕೋರ್ತಾ, ಈ ಸಾಮೂಹಿಕ ಮದುವೆಗಳಿಂದ ದುಂದು ವೆಚ್ಚ ಕಡಿಮೆ ಆಗತ್ತೆ. ಯಾಕಂದ್ರೆ ನಾವು ನೋಡ್ತೀವಿ, ದೊಡ್ಡ ದೊಡ್ಡ ಶ್ರೀಮಂತರು ದೊಡ್ಡ ದೊಡ್ಡ ಲಕ್ಷ ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡಿಕೊಂಡು ಮದುವೆಗಳು ಮಾಡ್ತಾರೆ. ಆ ದುಂದು ವೆಚ್ಚವನ್ನು ನಿಲ್ಲಿಸುವಂತಹ ಕೆಲಸ, ಒಳ್ಳೆ ಪವಿತ್ರವಾದ ಕೆಲಸ ಮಾಡಿದೀರಾ. ಇವತ್ತು ಸಾಮೂಹಿಕ ಮದುವೆಗಳ ಮೂಲಕ ಸಮಾಜದ ಮುಖಂಡರು ವೇದಿಕೆಯಲ್ಲಿದ್ದಾರೆ. ಇವತ್ತು ಎಲ್ಲರೂ ಸೇರಿ ಮಸೀದಿ ಆಗಿರ್ಬೋದು, ಸಾಮೂಹಿಕ ಕಾರ್ಯಕ್ರಮವನ್ನು ಎಲ್ಲ ಸಮಾಜ ಸೇರಿ ಮಾಡೋದು ನಿಜವಾಗ್ಲೂ ಒಂದು ಅದ್ಭುತ, ಒಂದು ಅರ್ಥಪೂರ್ಣ ಅಂತ ಹೇಳೋದು ಮಾತನ್ನು ನಾನು ಹೇಳಿ ಬಯಸ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೂಡ ನಾನು ವ್ಯಕ್ತಪಡಿಸ್ತೀನಿ. ಅದೇ ರೀತಿ ಈಗಾಗಲೇ ಸಮಾಜ ಮುಖಂಡರು ಯಾವಾಗಲೂ ಹೇಳಿದ್ರು, ಇಲ್ಲಿ ಒಂದು 27 ಗುಂಟೆ ಜಾಗ ಇದೆ ಅಂಜುಮನ್ ಸಂಸ್ಥೆಯದು, ಅಲ್ಲಿ ಒಂದು ಶಾದಿ ಮಹಲ್ ಮಾಡಬೇಕಂತ ಒಂದು ಚಿಂತನೆ ಇದೆ, ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಸಹಕಾರ ಕೊಡ್ಬೇಕಂತ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಯಾವಾಗಲೂ ಇರ್ಬೋದು, ಮತ್ತೆ ಅದೇ HK Patil, Zameer Ahmed ಅವರೆಲ್ಲ ಸೇರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಈ ಭಾಗಕ್ಕೆ ಒಂದು ಶಾದಿ ಮಹಲ್ಗೆ ನಾವು ಪ್ರಯತ್ನ ಮಾಡ್ತೇವೆ, ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ ಹೇಳಂತ ಮಾತನ್ನು ನಾನು ನಿಮಗೆ ಹೇಳಲು ಬಯಸ್ತಾ ಇದ್ದೇನೆ. ಎಲ್ಲ ಬಿಟ್ಟು ಗವಾರಿದೆ ಗಲಾಟೆ ಜಾಸ್ತಿ, ನೀನು ಅವ್ರಿಗಿಂತ ಜಾಸ್ತಿ ಒತ್ತಾಯ ಮಾಡ್ತಾ ಇದೆಯಲ್ಲಪ್ಪ ನನ್ನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಿಜವಾಗ್ಲೂ ಅದನ್ನು ಬಹಳ ಕೂತ್ಕೊಂಡು ನಾನು ಯೋಚನೆ ಮಾಡ್ತಾ ಇದ್ದೆ. ನಿಜವಾಗ್ಲೂ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಾವು ಕರೆದಿದ್ದೀರಾ. ಇವತ್ತು ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ, ಸನ್ಮಾನ್ಯ DK Shivakumar ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, HK Patil ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಕೂಡ ಇದ್ದಾರೆ. ರಾಜ್ಯದಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟರು. 136 ಸೀಟ್ಗಳು ಕೊಟ್ಟು ರಾಜ್ಯದಲ್ಲಿ ಒಳ್ಳೆಯ ಸರ್ಕಾರ ಮಾಡಿ ಅಂತ ತಮ್ಮೆಲ್ಲರ ಆಶೀರ್ವಾದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ. 2 ವರ್ಷ ಕಳೆದಿದೆ, ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತಾ ಇದ್ದೀವಿ. ಕಳೆದ 2 ವರ್ಷದಲ್ಲಿ ಪ್ರಾಮಾಣಿಕವಾಗಿ ಜನಸೇವೆ ನಾವು ಮಾಡಿದ್ದೀವಿ. ಸಮಾಜದ ಎಲ್ಲ ವರ್ಗದ ಹಿತವನ್ನು ನಾವು ಕಾಪಾಡಿದ್ದೀವಿ. 5 ಗ್ಯಾರಂಟಿ ಘೋಷಣೆಯನ್ನು ಮಾಡಿದ್ದೀವಿ. 5 ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ನುಡಿದಂತೆ ನಡೆದಿದ್ದೀವಿ ನಾವು. 5 ಗ್ಯಾರಂಟಿಗಳು ಅದು ಐತಿಹಾಸಿಕ.